ನಮಸ್ಕಾರ. ಸೆಕೆಂಡ್ ಇಯರ್ PUC ಪರೀಕ್ಷೆ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಫಲಿತಾಂಶ ಪ್ರಕಟಣೆಯ ದಿನಾಂಕ ನಿಗದಿಯಾಗಿರುವಂತದ್ದಾಗಿದೆ. ಯಾವಾಗ ಈ ಒಂದು ಫಲಿತಾಂಶ ಬರುವಂತದ್ದು ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಪತ್ರಿಕಾ ಪ್ರಕಟಣೆ ಬಂದಿರುವಂತದ್ದಾಗಿದೆ. ಇದೀಗ ತಾನೇ ಬಂದಿರುವಂತಹ ಅಂಶಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನೋಡ್ಕೊಂಡು ಬರೋಣ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಆರನೇ ಅಡ್ಡರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಇವರ ಒಂದು ಪತ್ರಿಕಾ ಪ್ರಕಟಣೆ, ಮಾಧ್ಯಮ ಪ್ರಕಟಣೆ ಇರುವಂತದ್ದಾಗಿದೆ. ದಿನಾಂಕ ಏಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾಧ್ಯಮ ಪ್ರಕಟಣೆ ಕರೆದಿರುವಂತದ್ದಾಗಿದೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ದ್ವಿತೀಯ PUC ಪರೀಕ್ಷೆ ಒಂದನ್ನು ಒಂದು ಮೂರು ಎರಡ್ ಸಾವಿರದ ಐದರಿಂದ ಇಪ್ಪತ್ತು ಮೂರು ಎರಡ್ ಸಾವಿರದ ಐದರವರೆಗೆ ನಡೆಸಲಾಗಿತ್ತು. ಪರೀಕ್ಷೆಗಳು ಸೆಕೆಂಡ್ ಇಯರ್ PUC ಎಕ್ಸಾಮ್ಗಳು ಆಗ ನಡೆದಿರುವಂತದ್ದಾಗಿದೆ. ಎಲ್ಲಾ ವಿಷಯಗಳ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಕಾರ್ಯವು ಮುಕ್ತಾಯವಾಗಿದೆ, ವ್ಯಾಲ್ಯೂಯೇಷನ್ ಮುಕ್ತಾಯ ಆಗಿರುವಂತದ್ದಾಗಿದೆ. ದ್ವಿತೀಯ PUC ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟಿಸುವ ಸಂಬಂಧ ದಿನಾಂಕ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಯಲ್ಲಿ ಮಾನ್ಯ ಸಚಿವರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಇವರ ಅಧ್ಯಕ್ಷತೆಯಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ಫಲಿತಾಂಶ ಪ್ರಕಟಣೆಗೋಸ್ಕರ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಸುದ್ದಿಗೋಷ್ಠಿ ಕರೆದಿರುವಂತದ್ದಾಗಿದೆ. ಫಲಿತಾಂಶವನ್ನು ಈ ಒಂದು ವೆಬ್ಸೈಟ್ ನಲ್ಲಿ ಅಥವಾ ಜಾಲತಾಣದಲ್ಲಿ ದಿನಾಂಕ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷ ನಂತರ ವೀಕ್ಷಿಸಬಹುದು. ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷ ನಂತರ ಈ ಒಂದು ಫಲಿತಾಂಶವನ್ನು ವೀಕ್ಷಿಸಬಹುದು ಅಂತ ಹೇಳಿ ಮಾಧ್ಯಮ ಪ್ರಕಟಣೆ ಹೊರಡಿಸಿರುವಂತದ್ದಾಗಿದೆ. ಈ ಒಂದು ವೆಬ್ಸೈಟ್ ನ ವಿಳಾಸ ಯಾವ ರೀತಿಯಾಗಿರೋದು ಅಂತ ಹೇಳಿದಾಗ ಈ ರೀತಿಯಾಗಿ K R results dot N I C dot in ಈ ಒಂದು ವೆಬ್ಸೈಟ್ ನ ವಿಳಾಸ ಇರುವಂತದ್ದು. ಇದನ್ನ ನೀವು ಗೂಗಲ್ ನಲ್ಲಿ ಸರ್ಚ್ ಮಾಡಿ ಇದಕ್ಕೆ ಸಂಬಂಧಿಸಿದಂತೆ ರಿಸಲ್ಟ್ ಅನ್ನ ನೋಡ್ಕೊಳ್ಬಹುದಾಗಿರುವಂತದ್ದು. ಸರ್ಚ್ ಮಾಡಿದಾಗ ಆ ಒಂದು ವೆಬ್ಸೈಟ್ ನ ಇದರಲ್ಲಿ ಈ ರೀತಿಯಾಗಿ ಕಾಣುವಂತದ್ದಾಗಿರ್ತದೆ. ಇಲ್ಲಿ ಇನ್ನೂ ಬಂದಿಲ್ಲ. ನಾಳೆ ಫಲಿತಾಂಶ ಪ್ರಕಟ ಆದ ನಂತರ ಇಲ್ಲಿ ದ್ವಿತೀಯ PUC ವಾರ್ಷಿಕ ಪರೀಕ್ಷೆ ಒಂದರ ಫಲಿತಾಂಶ ಅಂತ ಹೇಳಿ ಬರುವಂತದ್ದಾಗಿರುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುತ್ತೆ. ಕ್ಲಿಕ್ ಮಾಡಿಕೊಂಡಾದ ನಂತರ ಇಲ್ಲಿ ಎಂಟರ್ ರಿಜಿಸ್ಟರ್ ನಂಬರ್ ಅನ್ನ ಎಂಟರ್ ಮಾಡುವುದಕ್ಕೆ ಕೇಳ್ತದೆ. ಇಲ್ಲಿ ರಿಜಿಸ್ಟರ್ ನಂಬರ್ ಅನ್ನ ಎಂಟರ್ ಮಾಡಬೇಕಾಗಿರುವಂತದ್ದು. ನಂತರ ಸಬ್ಜೆಕ್ಟ್ ಕಾಂಬಿನೇಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಸೈನ್ಸ್, ಆರ್ಟ್ಸ್, ಕಾಮರ್ಸ್ ಯಾವ್ದಿರ್ತದೆ ಅದನ್ನು ಸೆಲೆಕ್ಟ್ ಮಾಡಿ ಸಬ್ಮಿಟ್ ಅಂತ ಹೇಳಿ ಕೊಟ್ಟೆ ಆದ ನಂತರ ಇಲ್ಲಿ ರಿಸಲ್ಟ್ ಬರುವಂತದ್ದಾಗಿರ್ತದೆ. ರಿಸಲ್ಟ್ ಅನ್ನ ಈ ರೀತಿಯಾಗಿ ಈ ಒಂದು K R results dot N I C dot in ಈ ಒಂದು ವೆಬ್ಸೈಟ್ ಗೆ ಭೇಟಿ ನೀಡಿ ನಿಮ್ಮ ಮೊಬೈಲ್ ನಲ್ಲಿ ಈ ಒಂದು ಫಲಿತಾಂಶವನ್ನ ಕಂಡುಕೊಳ್ಬಹುದಾಗಿರುವಂತದ್ದಾಗಿದೆ. ನೀವು ಸಹ ಉತ್ತಮವಾದಂತಹ ಫಲಿತಾಂಶವನ್ನು ಪಡೆಯಿರಿ. ನಿಮಗೆ ಶುಭವಾಗಲಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.